ನಿಮ್ಮ ಒಂದು youtube ಚಾನಲಲ್ಲಿ ಅಪ್ಲೋಡ್ ಮಾಡಿರುವಂಥ ವಿಡಿಯೋನ ನೀವು ವೈ ಟಿ ಸ್ಟುಡಿಯೋ ಆ್ಯಪಲ್ಲಿ ನೀವು ಓಪನ್ ಮಾಡ್ಕೊಳ್ತು ಅಂತಂದರೆ ನಿಮಗಿಲ್ಲಿ ಒಂದು ಹೊಸ ಒಂದು ಆಪ್ಷನ್ ಬರ್ತಾ ಇದೆ, quality S D H D four K ಅಂತ. ಸೊ ಈ ಥರ ಒಂದು ಆಪ್ಷನ್ ನಮಗೆ ಯಾಕೆ ತೋರಿಸ್ತಾ ಇದೆ, ಇದರಿಂದ ಏನು ಉಪಯೋಗ ಇನ್ಮೇಲೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ತೀನಿ. youtube ಲ್ಲಿ ಒಂದು ಹೊಸ ಒಂದು ಅಪ್ಡೇಟ್ ಬಂದಿದೆ ಗೈಸ್. ಸೊ ಏನು ಅಪ್ಡೇಟ್ ಅಂತ ಇವಾಗ ನಾನು ನಿಮಗೆ ತೋರಿಸಿದ್ದೀನಿ, ಇದನ್ನು ಎಕ್ಸ್ಪ್ಲೇನ್ ಮಾಡೋದಷ್ಟೇ ಬಾಕಿ ಇದೆ. ಸೊ ವಿಡಿಯೋನ ದಯವಿಟ್ಟು ಫುಲ್ಲು ನೋಡಿ. ಫಸ್ಟ್ ಟೈಮ್ ನಮ್ಮ ಒಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ನನಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ, ಆಯ್ತಾ? ಲೈಕು ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಯಾರೆಲ್ಲ youtube ಚಾನಲ್ ಇಟ್ಕೊಂಡಿದ್ದೀರಾ, ನೀವು youtube ಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀರಾ ನಿಮ್ಮ ಒಂದು youtube ಚಾನಲ್ಗೆ. ಸೊ ನಿಮ್ಮ ಒಂದು youtube ಚಾನಲಲ್ಲಿ ಅಪ್ಲೋಡ್ ಮಾಡುವಂಥ youtube ವಿಡಿಯೋ ಕ್ವಾಲಿಟಿನ ನೀವು ನಿಮಗೆ ಬೇಕಾದ ಒಂದು ಕ್ವಾಲಿಟಿಲಿ ನೀವು ಎಕ್ಸ್ಪೋರ್ಟ್ ಮಾಡ್ಕೊಂಡಿರ್ತೀರಾ, ರೆಡಿ ಮಾಡ್ಕೊಂಡಿರ್ತೀರಾ. ಈಗ ಎಕ್ಸಾಂಪಲ್ ನೀವು ಯಾವುದೋ ಒಂದು ಆ್ಯಪಲ್ಲಿ ನೀವು ಎಡಿಟ್ ಮಾಡ್ತೀರಾ ಅಂತಂದರೆ, ಈಗ ಎಕ್ಸಾಂಪಲ್ ಕೈನ್ ಮಾಸ್ಟರ್ ನೀವು ಎಡಿಟ್ ಮಾಡ್ತೀರಾ ಅಂತಂದರೆ ಅದರಲ್ಲಿ ಎಕ್ಸ್ಪೋರ್ಟಲ್ಲಿ ಸೊ ನಿಮಗೆ one zero eight zero P ಒಂದು ರೆಸೊಲ್ಯೂಷನ್ನ ಸೆಲೆಕ್ಟ್ ಮಾಡಿರ್ತೀರಾ, H D, full H D, four K ಈ ಥರ ಎಲ್ಲ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಸೊ ನೀವು ಯಾವೊಂದು ವೀಡಿಯೋನ, ನಿಮ್ಮ ಒಂದು youtube ವಿಡಿಯೋನ ಯಾವೊಂದು ಕ್ವಾಲಿಟಿಲಿ ಎಕ್ಸ್ಪೋರ್ಟ್ ಮಾಡಿರ್ತೀರೋ ಅದನ್ನು ನೀವು youtube ಗೆ ಅಪ್ಲೋಡ್ ಮಾಡಿದ್ಮೇಲೆ ಆ ಒಂದು ವಿಡಿಯೋ ಯಾವ ಒಂದು ಕ್ವಾಲಿಟಿಲಿ ಇನ್ನು ಮುಂದೆ ತೋರಿಸುತ್ತೆ ಅನ್ನೋದನ್ನ ನಿಮ್ಗೆ ಇಲ್ಲಿ ತೋರಿಸ್ತಾರೆ. ಎಕ್ಸಾಂಪಲ್ ಇವಾಗ ನಾನು ಇವಾಗ ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ youtube ಮಾನಿಟೈಸೇಷನ್ ಅಂತ. ಸೊ ಈಗ ನಾನು ಈ ಥರ ತುಂಬ ವೀಡಿಯೋಸ್ಗಳು ಹಾಕಿದ್ದೀನಿ. ಇದರಲ್ಲಿ ನಾನು ಯಾವುದಾದ್ರೂ ಒಂದು ಓಪನ್ ಮಾಡಿದ್ರೆ, ಈಗ ಇದನ್ನೇ ಓಪನ್ ಮಾಡ್ಕೊಳ್ತು ಅಂತಂದರೆ ನೀವು ನೋಡ್ಬೋದು ಈ ಒಂದು ವಿಡಿಯೋ youtube ಲ್ಲಿ ಅಪ್ಲೋಡ್ ಆಗಿದೆ. ಇಲ್ಲಿ ನಮಗೆ ಒಂದು ಆಪ್ಷನ್ ಬರ್ತದೆ quality S D H D ಅಂತ ಅಂದ್ಬಿಟ್ಟು. ಸೊ ಇದೇನಪ್ಪ ಅಂತಂದರೆ ನಮ್ಮ ಒಂದು ವಿಡಿಯೋ, ಈ ಒಂದು ವಿಡಿಯೋನ ಜನಗಳು ಇವಾಗ ಎಸ್ ಡಿ ಕ್ವಾಲಿಟಿಲೂ ಕೂಡ ನೋಡ್ಬೋದು, ಜೊತೆಗೆ ಎಚ್ ಡಿ ಕ್ವಾಲಿಟಿಲೂ ಕೂಡ ನೋಡ್ಬೋದು. ಬಟ್ ಈ ಒಂದು ವಿಡಿಯೋನ ಫೋರ್ ಕೆಲಿ ನೋಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಇಲ್ಲಿ ಫೋರ್ ಕೆ ಆಪ್ಷನ್ ನಮಗೆ ಬಂದೇ ಇಲ್ಲ. ಫೋರ್ ಕೆ ಆಪ್ಷನ್ ಯಾಕೆ ಬಂದಿಲ್ಲ ಅಂತಂದರೆ ನಾನು ಇದನ್ನು ಫೋರ್ ಕೆಲಿ ನಾನು ವಿಡಿಯೋನ ಎಕ್ಸ್ಪೋರ್ಟೇ ಮಾಡಿಲ್ಲ. ಸೊ ಅವಾಗ ಫೋರ್ ಕೆಲಿ ಈ ಒಂದು ವಿಡಿಯೋನ ಯಾರೂ ಕೂಡ ನೋಡೋಕ್ಕಾಗಲ್ಲ. ಮ್ಯಾಕ್ಸಿಮಮ್ ಅಂತಂದರೆ ಎಚ್ ಡಿಲಿ ನೋಡ್ಬೋದು. ಸೊ ನೀವೇನಾದರೂ ಫೋರ್ ಕೆ ಒಂದು ಕ್ವಾಲಿಟಿಲಿ ನೀವು ಎಕ್ಸ್ಪೋರ್ಟ್ ಮಾಡಿದ್ದೀರಾ ನಿಮ್ಮ ಒಂದು youtube ವಿಡಿಯೋನ ಅಂತಂದರೆ ಇಲ್ಲಿ S D H D four K ಅಂತ ತೋರಿಸುತ್ತೆ. ಸೊ ಈಗ ನೀವು ಈ ಒಂದು ಈಗ ನಾನು ಈಗ ಮಾಡ್ತಾ ಇರೋ ವಿಡಿಯೋ ಏನಿದೆ ಇದನ್ನು ನೀವು ನಿಮ್ಗೆ ಇಷ್ಟ ಬಂದಿದ್ದ ಕ್ವಾಲಿಟಿಲಿ ನೀವು ಅಲ್ಲಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿ one zero eight zero P L ನೋಡ್ತಾ ಇರ್ತೀರಾ. ಸೊ ನಾನು ಈ ಒಂದು ವಿಡಿಯೋನ ನಾನು ಫೋರ್ ಕೆಲಿ ಅಪ್ಲೋಡ್ ಮಾಡಿದರೆ ಫೋರ್ ಕೆನೂ ಕೂಡ ನೀವು ಅಲ್ಲಿ ಸೆಲೆಕ್ಟ್ ಮಾಡ್ಬೋದಿತ್ತು, one four four zero P ಎಲ್ಲು ಕೂಡ ನೀವು ನೋಡ್ಬೋದಿತ್ತು. ಸೊ ಈ ಥರ ಇವಾಗ ನಿಮ್ಗೆ ಇಲ್ಲೇ ತೋರಿಸ್ಬಿಡುತ್ತೆ ನೀವು ವಿಡಿಯೋನ ಯಾವೊಂದು ಕ್ವಾಲಿಟಿಲಿ ಅಪ್ಲೋಡ್ ಮಾಡಿದ್ದೀರಾ ಅದನ್ನು ಆಡಿಯನ್ಸ್ಗಳು ಯಾವೊಂದು ಕ್ವಾಲಿಟಿ ತನಕ ನೋಡ್ಬೋದು ಅನ್ನೋದನ್ನ ತೋರಿಸ್ತಾರೆ. ಸೊ ಅದೇ ಇವಾಗ youtube ಲ್ಲಿ ಬಂದಿರುವಂಥ ಹೊಸ ಅಪ್ಡೇಟು. ಈ ಒಂದು ಅಪ್ಡೇಟ್ ಏನು ಅನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ವಿಡಿಯೋ ಇಷ್ಟ ಆಯಿತು ಅಂತ ಒಂದು ಲೈಕ್ನ ಮಾಡಿ. Thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.